ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಮಂತ್ರಾಲಯದ ಇತಿಹಾಸದ ಬಗ್ಗೆ, ರಾಯರು ಅಲ್ಲಿ ನೆರೆದಿರೋಂಥ ಜನಕ್ಕೆ ಯಾವ ರೀತಿ ತಿಳಿಸಿದ್ರು ಅನ್ನೋದ್ರದ್ದು ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ಆದರೆ ದೇಹತ್ಯಾಗ ಮಾಡುವುದಿಲ್ಲ, ಸಶರೀರವಾಗಿಯೇ ಬೃಂದಾವನವನ್ನು ಪ್ರವೇಶ ಮಾಡುತ್ತೇವೆ. ಏಳುನೂರು ವರ್ಷಗಳ ಕಾಲ ಬೃಂದಾವನದಲ್ಲಿದ್ದು ಜಗತ್ತಿಗೆ ಕಲ್ಯಾಣವನ್ನು ಉಂಟು ಮಾಡಬೇಕಾಗಿದೆ. ಹೀಗೆ ಗುರುರಾಯರು ವೆಂಕಣ್ಣನಿಗೆ ತಮ್ಮ ಅಂತರಂಗದ ವಿಚಾರವನ್ನು ಮೊಟ್ಟ ಮೊದಲು ತಿಳಿಸಿದರು. ಗುರುಸಾರ್ವಭೌಮರ ಮಾತುಗಳನ್ನು ಕೇಳುತ್ತಲೇ ವೆಂಕಣ್ಣನ ಕಣ್ಣುಗಳು ಆನಂದ ಕಂಬನಿಗಳಿಂದ ತುಂಬಿದವು. ಗುರುಗಳ ಅಗಲಿಕೆಯನ್ನು ಸ್ಮರಿಸಿ ಬಹಳ ದುಃಖಿಸಿದನು. ಅಲ್ಲಿಂದ ಮುಂದೆ ಗುರುಗಳು ಗಾಣದಾಳದಲ್ಲಿರುವ ಪಂಚಮುಖಿ ಆಂಜನೇಯ ಸ್ವಾಮಿಯ ಬಳಿ ತಪಸ್ಸು ಮಾಡಲು ತೆರಳಿದರು. ಪಂಚಮುಖಿ ಪ್ರಾಣದೇವರಲ್ಲಿ ಗುರುರಾಯರ ತಪಸ್ಸು. ಗುರುಸಾರ್ವಭೌಮರು ಮಂತ್ರಾಲಯದ ಸಮೀಪದಲ್ಲಿರುವ ಗಾಣದಾಳ ಎಂಬ ಗ್ರಾಮಕ್ಕೆ ತೆರಳಿದ್ದಾರೆ. ಅದೊಂದು ಕೇವಲ ಗುಡ್ಡದ ಪ್ರದೇಶವಾಗಿದೆ, ಜನಜಂಗುಳಿಯಿಂದ ರಹಿತವಾಗಿದೆ. ಗುರುಗಳು ತಮ್ಮೆಲ್ಲ ಭಕ್ತ ಜನರಿಂದ ಹಾಗೂ ಶಿಷ್ಯ ಪರಿವಾರದಿಂದ ದೂರ ಉಳಿದಿದ್ದಾರೆ. ಮೌನವ್ರತದ ಸಂಕಲ್ಪವನ್ನು ಪೂರ್ಣ ಮಾಡಿದ್ದಾರೆ. ಕೇವಲ ಜಪತಪಾನುಷ್ಠಾನ ಹಾಗೂ ನಿರಂತರ ಭಗವಂತನ ಧ್ಯಾನದಲ್ಲಿ ತಲ್ಲೀನರಾಗಿದ್ದಾರೆ. ಮುಖ್ಯ ಪ್ರಾಣದೇವರನ್ನು ಆರಾಧಿಸಿ ಒಲಿಸಿಕೊಳ್ಳುವ ಮಹಾಪ್ರಯತ್ನದಲ್ಲಿದ್ದಾರೆ. ಕಾಷ್ಟ ಮೌನದಲ್ಲಿ ತಪಸ್ಸನ್ನು ಮಾಡುತ್ತಿದ್ದಾರೆ. ಕಾಷ್ಟ ಮೌನ ವ್ರತವು ಮುಗಿದಾಗ ಗುಹೆಯಲ್ಲಿ ಕೋಟಿ ಸೂರ್ಯಪ್ರಭೆಯಿಂದ ಮುಖ್ಯಪ್ರಾಣದೇವರು ದರ್ಶನವನ್ನು ನೀಡಿದ್ದಾರೆ. ಮುಖ್ಯಪ್ರಾಣದೇವರು ಆ ಸ್ಥಳದ ಮಹಿಮೆಯನ್ನು ಗುರುರಾಯರಿಗೆ ತಿಳಿಸುತ್ತಿದ್ದಾರೆ. ಹಿಂದೆ ಇಲ್ಲಿ ಒಬ್ಬ ಮಹಿರಾವಣ ಎಂಬ ಒಬ್ಬ ರಾಕ್ಷಸನಿದ್ದನು. ಸಾವು ಬರಬಾರದೆಂದು ವರವನ್ನು ಕೇಳಿದನು. ಅದು ಸಿಗದೇ ಇದ್ದಾಗ ಐದು ದುಂಬಿಗಳಲ್ಲಿ ತನ್ನ ಜೀವವನ್ನಿಟ್ಟು ಅವುಗಳು ಒಟ್ಟಿಗೆ ಸತ್ತಾಗ ಮಾತ್ರ ನನಗೆ ಮರಣ ಬರಬೇಕೆಂದು ಬ್ರಹ್ಮದೇವರ ಬಳಿ ವರವನ್ನು ಪಡೆದುಕೊಂಡನು. ಆ ಐದು ದುಂಬಿಗಳನ್ನು ನಾನು ಒಟ್ಟಿಗೆ ನುಂಗಿದೆನು. ಆಗ ಶ್ರೀರಾಮಚಂದ್ರನು ಒಂದೇ ಬಾಣದಿಂದ ಮಹಿರಾವಣನನ್ನು ಕೊಂದನು. ಹೀಗೆ ದೈತ್ಯನು ಮೃತನಾದನು. ಶ್ರೀರಾಮಚಂದ್ರ ದೇವರ ಅಪ್ಪಣೆಯಂತೆ ನಾನು ಇದೇ ಸ್ಥಳದಲ್ಲಿ ಅಂದಿನಿಂದ ವಾಸ ಮಾಡುತ್ತಿದ್ದೇನೆ. ನಿಮ್ಮ ತಪಸ್ಸಿನ ಫಲವಾಗಿ ಇನ್ನು ಮುಂದೆ ಇದೇ ಬಂಡೆಯಲ್ಲಿ ಸನ್ನಿಹಿತನಾಗಿ ಜಾಗೃತನಾಗಿರುತ್ತೇನೆ. ಇಲ್ಲಿ ಯಾರು ಬಂದು ನನ್ನನ್ನು ಆರಾಧನೆ ಮಾಡುತ್ತಾರೋ ಅವರಿಗೆ ಅಭಿಚಾರಾದಿ ಪ್ರಯೋಗಗಳನ್ನು ಯಾರಾದರೂ ಮಾಡಿಸಿದ್ದರೆ ಅದನ್ನು ಪರಿಹಾರ ಮಾಡುತ್ತೇನೆ ಮತ್ತು ಅವರ ದುಷ್ಕರ್ಮಗಳನ್ನು ದೂರ ಮಾಡುತ್ತೇನೆ. ಹೀಗೆ ಪಂಚಮುಖನಾದ ಮುಖ್ಯಪ್ರಾಣನು ಗುರುರಾಯರಿಗೆ ದರ್ಶನವಿತ್ತು ಅನುಗ್ರಹಿಸಿ ಅದೃಶ್ಯನಾಗುತ್ತಾನೆ. ಅನಂತರ ಗುರುರಾಯರು ತಮ್ಮ ಕುಲಸ್ವಾಮಿಯಾದ ವೆಂಕಟೇಶ ದೇವರನ್ನು ಆರಾಧನೆ ಮಾಡುತ್ತಾರೆ. ವೆಂಕಟೇಶ ದೇವರು ಪ್ರತ್ಯಕ್ಷವಾಗಿ ಇದೇ ಪಂಚಮುಖಿ ಪ್ರಾಣದೇವರ ಎದುರಿನ ಬಂಡೆಯಲ್ಲಿ ನಾನು ನೆಲೆಸುತ್ತೇನೆ ಎಂದು ವರವನ್ನು ನೀಡುತ್ತಾನೆ. ಹೀಗೆ ವೆಂಕಟೇಶ ದೇವರ ಜೊತೆಯಲ್ಲಿ ಕೊಲ್ಲಾಪುರದಿಂದ ಲಕ್ಷ್ಮೀದೇವಿಯು ಬಂದು ಅವಳು ಕೂಡ ಸನ್ನಿಹಿತಳಾಗುತ್ತಾಳೆ. ಹೀಗೆ ಪಂಚಮುಖಿ ಪ್ರಾಣದೇವರ ಆ ಗುಡ್ಡದ ಪಾತಾಳ ಗುಹೆಯಲ್ಲಿ ವೆಂಕಟೇಶ ದೇವರು ವೆಂಕಟೇಶ ದೇವರು ಲಕ್ಷ್ಮೀದೇವಿ ಹಾಗೂ ಮುಖ್ಯ ಪ್ರಾಣದೇವರು ನೆಲೆಸಿದ್ದಾರೆ. ಇಂದಿಗೂ ಈ ಮಹಿಮೆಯನ್ನು ಸಾವಿರಾರು ಜನ ನೋಡುತ್ತಾ ರಾಯರ ಶಕ್ತಿಯನ್ನು ಅರಿಯುತ್ತಾ ಪಂಚಮುಖಿ ಪ್ರಾಣದೇವರ ಅನುಗ್ರಹದಿಂದ ತಮ್ಮ ದುಷ್ಕರ್ಮಗಳನ್ನು ಪರಿಹರಿಸಿಕೊಳ್ಳುತ್ತಾ ಸಂತಸವನ್ನು ಹೊಂದುತ್ತಿದ್ದಾರೆ. ಇವತ್ತು ಇಲ್ಲಿವರೆಗೂ ಹೇಳಿ ನಿಲ್ಲಿಸಿರ್ತೀನಿ. ಇನ್ನು ಮುಂದಿನ ಭಾಗನ ಇನ್ನೊಂದು ವಿಡಿಯೋ ಮೂಲಕ ತಿಳಿಸ್ತೀನಿ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.